ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಇದು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, 1BHK flat. Friend, ಇದು ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಮಾತ್ರ. ಏನು ಬೆಂಗಳೂರಿನಲ್ಲಿ ನಿವಾಸಿಗಳು ಇರ್ತಾರೋ ಅಂಥವ್ರು ಮಾತ್ರ ಇದು ಕಟ್ಟುತ್ತಿರುವಂಥ ಫ್ಲ್ಯಾಟ್ ಆಗಿರುತ್ತೆ, 1BHK flat. Friend, ಇದು ರಾಜ್ಯ ಸರ್ಕಾರದಿಂದ ಕಟ್ಟುತ್ತಿರುವಂಥ 1BHK flat ನಿಮ್ಗೆ ತೋರಿಸ್ತಾ ಇದ್ದೀನಿ. ಅದೇ ಥರ ಇದು ನಾವು ಯಾವ ವೆಬ್ಸೈಟಿಗೆ ಹೋಗ್ಬೇಕು ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮ ಆ ವೆಬ್ಸೈಟು, ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲಿ ನೀವು ವಿಸಿಟ್ ಮಾಡಬೇಕಾಗುತ್ತೆ. ಸದ್ಯಕ್ಕೆ ಇದು ಸುಮಾರು ಜನ ಕಮೆಂಟಲ್ಲಿ ನನಗೆ ಸಾಕಷ್ಟು ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಸಾರಿ ಫ್ರೆಂಡ್, ನಾನು ಆದಷ್ಟು ಕಮೆಂಟ್ಗಳಿಗೆ ನಾನು ಕೆಲವು ಒಂದು ಲೈಕ್ ಮಾಡ್ತೀನಿ ಅಥವಾ ಹಾರ್ಟ್ ಸಿಂಬಲ್ ಕಳಿಸ್ತೀನಿ. ಬಟ್ ನಿಮಗೆ ಕಮೆಂಟ್ಗೆ ಉತ್ತರ ಕೊಡೋಕ್ಕಾಯ್ತಿಲ್ಲ. ದಯವಿಟ್ಟು ನಮ್ಮನ್ನ ತಪ್ಪಾಗಿ ತಿಳ್ಕೊಬೇಡಿ ಅಂತ ಹೇಳ್ತೀನಿ. ಆದಷ್ಟು ನಾನು ಕಮೆಂಟು ಕೆಲವು ವಿಡಿಯೋಗಳು ಮುಂಚೆ ಮಾಡಿ ನಿಮಗೆ ಕೊಡ್ತಾಯಿದ್ದೆ, ಹೇಳ್ತಾ ಇದ್ದೆ. ಸದ್ಯಕ್ಕೆ ಈಗ ನಾನು ಆ ಥರ ಆಫೀಸಲ್ಲಿ ನಾನು ಕೆಲಸ ಮಾಡೋದ್ರಿಂದ ಫ್ರೀ ಇದ್ದಾಗ ಮಾತ್ರ ನಾನು ವಿಡಿಯೋ ನಿಮಗೆ ಅಪ್ಲೋಡ್ ಮಾಡಿ ಮಾಹಿತಿ ತಿಳ್ಕೊಂಡು ನಿಮಗೆ ಮಾಹಿತಿ ಕೊಡ್ತೀನಿ. ಫ್ರೆಂಡ್, ನಾನು ಹೇಳೋದಿಷ್ಟೇ. ಈಗ ಏನು ನೀವು ಯಾವ ಕ್ಷೇತ್ರ ಸಹ ಇದು ವಿಡಿಯೋ ತೋರಿಸ್ತಾ ಇದ್ದೀರಾ, which area ಅಂತ ನೀವೆಲ್ಲ ಕಮೆಂಟಲ್ಲಿ ಹಾಕ್ತೀರಾ. ಸದ್ಯಕ್ಕೆ ಇದು ನಾನು ಎಲ್ಲ ಕ್ಷೇತ್ರ ಅಂದರೆ ಕೆಲವು ಕ್ಷೇತ್ರಗಳು ಮಾತ್ರ ನಿಮಗೆ ವಿಡಿಯೋಗಳು ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ನಾನು ನಾನು ಹೇಳೋದಕ್ಕೆ ಇದು ಸುಮ್ಮನೆ ನೇರವಾಗಿ ಮಾತಾಡೋಕ್ಕಿಂತ ಈ ಥರ ವೀಡಿಯೋಗಳು ತೋರಿಸಿ ನಿಮಗೆ ಹೇಳಿದ್ರೆ ತುಂಬ ಇಷ್ಟ ಅಂತ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್. ಈಗ ಈ ಸದ್ಯಕ್ಕೆ ನಾನು ಸುಮಾರು ಜನ ಕಮೆಂಟಲ್ಲಿ ಇಲ್ಲಿ ಕೇಳ್ತಾಯಿದ್ರು, ಸರ್, ನಮಗೆ ಇತ್ತೀಚಿನ ದಿನಗಳಲ್ಲಿ ಫ್ಲ್ಯಾಟ್ ಬುಕ್ ಮಾಡ್ಕೊಳ್ಳಿ ಅಂತ ಮೆಸೇಜ್ ಬರ್ತಾಯಿದೆ. ಅಂದರೆ ಇವರು ಅರ್ಜಿ ಹಾಕಿದಾಗ ಇತ್ತೀಚಿನ ದಿನಗಳಲ್ಲಿ ನಮಗೆ ಮೆಸೇಜ್ ಬರ್ತಾಯಿದೆ, ಸರ್, ನಾವು ಸುಮಾರು 50,000 ಕಟ್ಬಿಟ್ಟಿದ್ದೀವಿ ಆಗಲೇ, ಬಟ್ ನಾವು ಇಲ್ಲಿ ಏನು ಅಂದರೆ ನಮಗೆ ಬುಕ್ ಮಾಡಿದಾಗ ಹೋದಾಗ ನಮಗೆ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು ಲಿಂಕ್ ಓಪನ್ ಆಯ್ತಿಲ್ಲ ಸರ್ ನಮ್ಮ ಅಂತ ಸುಮಾರು ಕಮೆಂಟ್ಗಳು ಬರ್ತಾಯಿದ್ದಾವೆ. ನಾನು ಹೇಳೋದಿಷ್ಟೇ, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, 1BHK flat. ಸದ್ಯದಲ್ಲೇ ನಿಮಗೆ ಎಲೆಕ್ಷನ್ ಇದೆ. ನಾನು ನಿಮಗೆ ಹೇಳ್ತೀನಿ, ಎಲೆಕ್ಷನ್ನು ಇತ್ತೀಚಿನ ದಿನಗಳಲ್ಲಿ ಸದ್ಯಕ್ಕೆ ಶನಿವಾರ ಇಂಡಿಯಾ ಪೂರ್ತಿ ಎಲೆಕ್ಷನ್ ಇರೋದ್ರಿಂದ ಮೇ ಮುಗಿಯೋವರೆಗೂ ಎಲೆಕ್ಷನ್ ಇದೆ. ಜೂನ್ 9ಕ್ಕೆ ರಿಸಲ್ಟ್ ಇದೆ ಫ್ರೆಂಡ್. ಅಂತಾಗನೇ ಇಲ್ಲಿ ಯಾವುದೇ ಥರ ನಿಮಗೆ ಆಗಲ್ಲ. ಇತ್ತೀಚೆಗೆ ಶನಿವಾರ ಬಿಹಾರ ಆಗಿರ್ಬೋದು ಅಥವಾ ಸುಮಾರು ದೆಹಲಿ ಈ ಥರ ಅಲ್ಲಿ ಸಹ ಎಲೆಕ್ಷನ್ ಇದೆ ಫ್ರೆಂಡ್ಸ್. ಸದ್ಯದಲ್ಲೇ ಇಂಡಿಯಾದಲ್ಲಿ ಎಲ್ಲ ಎಲೆಕ್ಷನ್ ಮುಗಿದು ರಿಸಲ್ಟ್ ಬರೋಗನ, ಅಂದರೆ ಏನು ಚುನಾವಣೆ ಫಲಿತಾಂಶ ಬರೋಗನ ಇಲ್ಲಿ ನಿಮಗೆ ಯಾವುದೇ ಥರ ಸರ್ಕಾರದ ಯೋಜನೆಗಳು ಆಗಲ್ಲ, ಮತ್ತು ಸರ್ಕಾರದ ವೆಬ್ಸೈಟು ಲಿಂಕ್ಗಳು ಸಹ ಓಪನ್ ಆಗಲ್ಲ. ಅಂದರೆ ನಿಮಗೆ ನೀವು ಫ್ಲ್ಯಾಟ್ಗಳು ಬುಕ್ ಮಾಡೋದಾಗಲಿ ತಗೊಳ್ಳೋದಾಗಲಿ ಇಲ್ಲಿ ಯಾವುದೇ ಥರ ನಿಮಗೆ ಓಪನ್ ಆಗಿರಲ್ಲ ಅಂತಲೇ ನಿಮಗೆ ತಿಳಿಸ್ತೀನಿ. ಅಂದರೆ ಆ ವೆಬ್ಸೈಟ್ ಓಪನ್ ಆಗೋಲ್ಲ ಫ್ರೆಂಡ್. ಇಷ್ಟೇ. ನೀವು 50,000 ಕಟ್ಟಿದ್ದೀವಿ ಸರ್, ನಾವು ಏನು ಮಾಡ್ಬೇಕು ಸರ್, ನಾವು 2 ಮಂತ್ಸ್ ಆಯಿತು, 3 ಮಂತ್ಸ್ ಆಯಿತು ಅಂತ ಹೇಳ್ತೀಯ. ನೀವು IDF bank ನೀವು ಕಟ್ಟಿರ್ತೀರ ಅಮೌಂಟು, ಬಟ್ ಸದ್ಯ ವೆಯ್ಟ್ ಮಾಡಬೇಕಾಗುತ್ತೆ. ಅದು ವೆಬ್ಸೈಟ್ ಓಪನ್ ಆಗೋಕ್ಕೆ ನೀವು ಫ್ಲ್ಯಾಟ್ಗಳು ನಿಮಗೆ ಖಾಲಿಯಲ್ಲಿ ತೋರಿಸ್ತಾವಲ್ಲಿ ನೀವು ಬುಕ್ ಮಾಡ್ಕೋಬೇಕಾಗುತ್ತೆ. ಫ್ರೆಂಡ್, ಸುಮಾರು ಜನ ನನ್ನ ವೀಡಿಯೋಗಳು ನೋಡ್ತಾ ಇದ್ದೀರಾ, ತುಂಬ ಲೈಕ್ ಮಾಡ್ತೀರಾ, ಕಮೆಂಟ್ ಹಾಕ್ತೀರಾ, ತುಂಬ ಸಂತೋಷ. ಆದ್ರೂ ಸಹ ನಿಮಗೆ ಹೇಳೋದಿಷ್ಟೇ, ನೀವು ಪ್ರೋತ್ಸಾಹ ಕೊಡ್ತಾಯಿದ್ದೀರಾ, ನಾವು ಸಹ ಒಳ್ಳೊಳ್ಳೆ ಇದ್ರ ಬಗ್ಗೆ ಮಾಹಿತಿ ನಿಮಗೆ ಕೊಡ್ಕೊಂಡು ಬರ್ತಾಯಿದ್ದೀನಿ. ಫ್ರೆಂಡ್, ನಾನು ಇಷ್ಟೇ ನಿಮಗೆ ಇದು ಸತತವಾಗಿ ನಿಮ್ಮ ಹ್ಯಾಂಡ್ ಓವರ್ ಕೊಡುವಾಗ ನಾನು ವೀಡಿಯೋ ಎಲ್ಲೆಲ್ಲಿದ್ದಾವೆ, ಏನು ಇದು ಏನಾಗುತ್ತೆ ಅನ್ನೋದೆಲ್ಲ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತಾ ಬರ್ತಾಯಿದ್ದೀನಿ. ಇನ್ನು ಮುಂದೆನೂ ಸಹ ಕೊಡ್ತೀನಿ ಅಂತಲೇ ತಿಳಿಸ್ತೀನಿ. ಫ್ರೆಂಡ್, ನಿಮ್ಗೆ ಏನಾರ ಕಮೆಂಟಲ್ಲಿ ಕೇಳುವಾಗ ನಾನು ಕಮೆಂಟಲ್ಲಿ ನಿಮ್ಗೆ ಉತ್ತರ ಕೊಟ್ಟಿಲ್ಲ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಾನು ಖಂಡಿತವಾಗಿ ಸಾಧ್ಯ ಆದಷ್ಟು ಕಮೆಂಟ್ಗಳಿಗೆ ನಾನು ಉತ್ತರ ಕೊಡ್ತೀನಿ. ಮತ್ತು ನಾನು ತಿಳಿಸೋದಿಷ್ಟೇ, ಈ ನಾನು ಹೇಳಿದಂಥ ಒಂದು ಸದ್ಯದಲ್ಲಿ ಸುಮಾರು ಜನ ನಾವು ವೆಬ್ಸೈಟು ಸಹ ನಾನು ವೀಡಿಯೋಗಳಲ್ಲಿ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು ಲಿಂಕ್ ಹಾಕಿರ್ತೀನಿ, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ವೀಡಿಯೋಗಳಲ್ಲಿ ತೋರಿಸ್ತಾ ಇರ್ತೀನಿ. ಈಗ ಒಂದು ದಿವಸಾರು ವೀಡಿಯೋಗಳು ನೋಡ್ತಾ ಇರ್ತಾರೆ, ಆ ವೆಬ್ಸೈಟು ಓಪನ್ ಮಾಡ್ತೀರಾ, ಮತ್ತು ನಿಮ್ಮ ಕಮೆಂಟ್ ಹಾಕ್ತೀರಾ, ಸರ್ ನೀವು ತೋರಿಸ್ತಾ ಇರೋಂಥ ವೆಬ್ಸೈಟು ಓಪನ್ ಆಗ್ತಾ ಇಲ್ಲ, ಇದು ಏನು ಸಹ ಇದು ಅಂತ ಕೇಳ್ತೀರಾ. ಅವ್ರಿಗೂ ಸಹ ನಾನು ತಿಳಿಸ್ತೀನಿ, ವೆಬ್ಸೈಟ್ ಸದ್ಯಕ್ಕೆ ಓಪನ್ ಆಗೋಲ್ಲ. ನೀವು ಹಳೆ ವೀಡಿಯೋಗಳು ನೋಡ್ತೀರಾ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಥವಾ ವಿಡಿಯೋ ಮೇಲ್ಗಡೆ ಲಿಂಕ್ ನಾನು ಕೊಡ್ತಿರ್ತೀನಿ. ಆ ಕೊಟ್ಟಾಗ ನೀವು ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ತೀರಾ, ಅದು ಅನ್ವೇಬಲ್ ಸರ್ವಿಸ್ ಅಂತ ತೋರಿಸ್ತಾ ಇರುತ್ತೆ. ಅದು ಸಹ ಈ ಸದ್ಯದಲ್ಲಿ ಆಗಲ್ಲ ನಿಮಗೆ. ಮತ್ತೆ ಇನ್ನೊಬ್ಬರು ಕಮೆಂಟ್ ಹಾಕಿದ್ರು, ಈ ಥರನೂ ಕಮೆಂಟ್ ಹಾಕಿದರು. ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕು ಸದ್ಯಕ್ಕೆ. ಜೂನ್ ಜುಲೈಗನ ಜೂನ್ ಹತ್ತತ್ರ ನೀವು ವೆಯ್ಟ್ ಮಾಡಬೇಕಾಗುತ್ತೆ, ಜೂನ್ ಎಂಡವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ನೀವು ಹೊಸ್ದಾಗಿ ತಾಳ ಅಂತಾರೋ ನಾವು ತಾಂಬೋದು ಸಹ ಅಂತ ಕೇಳ್ತಾಯಿದ್ದೀರ.
ಖಂಡಿತವಾಗಿ ನೀವು ಅದು ಹೊಸ್ದಾಗಿ ತಗೊಬೋದು. ಸುಮಾರುಗಳು ಇನ್ನೂ ಕಟ್ತಾ ಇದ್ದಾರೆ, ಇನ್ನೂ ಸಹ ಅರ್ಧಂಬರ್ಧ ಆಗಿದ್ದಾವೆ, ಇನ್ನು ಕೆಲವ್ರಿಗೆ ಕೊಟ್ಟಿಲ್ಲ, ಇನ್ನು ಕೆಲವ್ರಿಗೆ ರಿಜಿಸ್ಟ್ರೇಷನ್ ಕರೆದಿದ್ದಾರೆ. ಸದ್ಯಕ್ಕೆ ಇಲ್ಲಿ ಈ ಥರ ಇದೆ ಫ್ರೆಂಡ್. ಸದ್ಯಕ್ಕೆ ನಿಮಗೆ ಹೇಳೋದಿಷ್ಟೇ, ನೀವು ತಾಳ ಅಂಥವ್ರು ನಿಮ್ಮ ಚಾಯ್ಸ್ ಅದು. ನೀವು ಸದ್ಯ ವೆಬ್ಸೈಟ್ ಬಿಟ್ಟಾಗ ನೀವು ಖಂಡಿತವಾಗಿ ಅರ್ಜಿ ಹಾಕಿ ನೀವು ತಗೊಬೋದು ಅಷ್ಟೇ ನಾನು ಹೇಳೋದು ಅಂತಲೇ ತಿಳಿಸ್ತೀನಿ. ಸಾಕಷ್ಟು ವಿಚಾರಗಳು ಇಲ್ಲಿ ಬರ್ತಾ ಇರ್ತವೆ. ಇನ್ನು ಒಂದಲ್ಲ ಒಂದು ವಿಚಾರಗಳು ಅಂದರೆ ಏನು ಕಮೆಂಟ್ಗಳು ಸುಮಾರು ವಿಚಾರಗಳು ಬರ್ತಾ ಇರ್ತವೆ ಫ್ರೆಂಡ್. ಇಲ್ಲಿ ನಾನು ಎಲ್ಲ ಹೇಳೋಕ್ಕಾಗಲ್ಲ, ಸದ್ಯಕ್ಕೆ ಹೇಳ್ತೀನಿ. ನಾನು ಏನೇ ಒಂದು ಈ G+3 ಆಗಿರ್ಬೋದು, S14 ಆಗಿರ್ಬೋದು, ಈ ಥರ ಫ್ಲ್ಯಾಟ್ಗಳು ನಿಮಗೆ ತೋರಿಸ್ತೀನಿ. ವಿಡಿಯೋ ಸಮೇತ ನಿಮಗೆ ನೋಡ್ತಾ ಇದ್ದೀರ. ಪ್ರತಿಯೊಂದು ವಿಡಿಯೋ ಇದರಲ್ಲಿ ನಾನು ಹಾಕಿದ್ದೀನಿ. ಅದರಲ್ಲಿ ಒಂದೇ ಜಾಗ ಅಂತ ಅಲ್ಲ, ಎಲ್ಲ ಕ್ಷೇತ್ರ ವೀಡಿಯೋಗಳು ಒಂದೊಂದು ಸ್ವಲ್ಪ ಸ್ವಲ್ಪ ಇಲ್ಲಿ ತುಣುಕು ಮಾತ್ರ ನಿಮ್ಗೆ ತೋರಿಸಿದ್ದೀನಿ ಅಂತಲೇ ತಿಳಿಸ್ತೀನಿ. ಇನ್ನೊಬ್ರು ಕೇಳಿದರು, ಸರ್ ನಾವು ಗ್ರೌಂಡ್ ಫ್ಲೋರಲ್ಲಿ ಇದ್ದೀವಿ, ಹ್ಯಾಂಡಿಕ್ಯಾಪ್ಟಲ್ಲಿ ಇದ್ದೀವಿ, ನಮಗೇನಾರು ಸರ್ಕಾರ ಏನಾರು ಕಮ್ಮಿ ಮಾಡುತ್ತಾ, ಇದ್ರ ಬಗ್ಗೆ ನಿಮ್ಮದು ಏನಾರ ಮಾಹಿತಿ ಸಿಕ್ತು ಅಥವಾ ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತಿದ್ರು. ನಾನು ಹೇಳೋದಿಷ್ಟೇ, ಇಲ್ಲಿ ಸರ್ಕಾರ ಆದಷ್ಟು ಹ್ಯಾಂಡಿಕ್ಯಾಪ್ಟವ್ರಿಗೆ ಕಮ್ಮಿ ಮಾಡಬೇಕು. ಬಟ್ ಇಲ್ಲಿ ಎಲ್ಲ ಸಹ ಒಂದೇ ರೀತಿಯಲ್ಲಿ ಇಕ್ಕಿದ್ದಾರೆ. ಏನು ಅಮೌಂಟ್ ಇದಾವೋ ಆ ಅಮೌಂಟೇ ಇಲ್ಲಿ ಯಾವುದೇ ಥರ ಇಲ್ಲಿ ಸಬ್ಸಿಡಿ ಅವ್ರಿಗೆ ಕಮ್ಮಿ ಮಾಡೋದಾಗಲಿ ಕೊಟ್ಟಿಲ್ಲ. ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ತಾಂಬೇಕು ಅಂಗವಿಕಲರಿಗೆ, ಯಾಕೆಂದರೆ ಅವರು ಕೆಲಸ ಮಾಡೋಕ್ಕಾಗಲ್ಲ, ದುಡಿಮೆ ಇಲ್ಲ. ಹಾಗಾಗಿ ಅವರು ಒಂದು ಸ್ವಲ್ಪ ಸಹಾಯ ಮಾಡಬೇಕು ಸರ್ಕಾರದವರೇ ಅಂತಲೇ ನಾನು ತಿಳಿಸ್ತೀನಿ. ಸುಮಾರು ಜನ ಇಲ್ಲಿ ನನಗೆ ಕೇಳ್ತಾರೆ, ಸರ್ ಮುದ್ದೇನಪಾಳ್ಯ ವೀಡಿಯೋ ಮತ್ತು ಸಿಂಗನಾಯಕನಹಳ್ಳಿ ವೀಡಿಯೋ ಮಾಡಿ ಸರ್, ನಾಗಸಂದ್ರದ್ದು ಮಾಡಿ ಸರ್ ಅಂತ ಕೇಳ್ತಾಯಿದ್ದಾರೆ. ಸದ್ಯಕ್ಕೆ ನಾನು ವೀಡಿಯೋ 100% ಮಾಡ್ತೀನಿ, ನಾನು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಸದ್ಯದಲ್ಲಿ ನಿಮ್ಮ ಏನು ಕೇಳ್ತೀರೋ ಅದಕ್ಕೆ ನೀವು ಕಮೆಂಟ್ ಹಾಕಿದ್ರೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಯಾಕೆಂದರೆ ಸುಮಾರು ಜನ ನನಗೆ ಬಿದ್ರಳ್ಳಿದು, ನೆಲಗೂಡಿದು, ದೇವಗೆರೆ, ಈ ಥರ ಲಿಂಗಾಪುರದಲ್ಲಿ ಜಾಸ್ತಿ ಕೇಳ್ತಾಯಿದ್ದಾರೆ. ಮತ್ತು ಜೈ ಬಂಗೀಪುರ, ಇವು ಸುಮಾರು ಜನ ಇಲ್ಲಿ ಕೇಳ್ತಾರೆ, ಸರ್ ನಮಗೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ ಸರ್ ಅಂತ. ಖಂಡಿತವಾಗಿ ಮಾಡ್ತೀನಿ ವೀಡಿಯೋ, ಸ್ವಲ್ಪ ಕಾಲಕಾವಕಾಶ ಬೇಕು. ನಾನು ಸದ್ಯದಲ್ಲಿ ಈಗ ನಿಮಗೆ ನಾನು ಏನು ಪ್ರತಿಯೊಂದು ಏನು ಹೇಳೋಕ್ಕಾಗಲ್ಲ. ಈ ಎಲೆಕ್ಷನ್ ಮುಗಿದ ನಂತರ ಈ ಎಲ್ಲ ವಿಷಯಗಳು ಹೇಳ್ಬೋದು. ಸದ್ಯಕ್ಕೆ ಯಾವುದೇ ಮಾಹಿತಿ ಇಲ್ಲಿ ಸದ್ಯಕ್ಕೆ ಕೊಡೋಕ್ಕಾಗಲ್ಲ. ಇಲ್ಲಿ ಏನೇ ಒಂದು ರೇಟ್ ಬಗ್ಗೆ ಆಗಿರ್ಬೋದು, ಒಂದು ಮಾಹಿತಿ ಬಗ್ಗೆ ಆಗಿರ್ಬೋದು, ಊಹಾಪೋಹ ಆಗಿರ್ಬೋದು, ಏನೇ ಒಂದು ಸದ್ಯಕ್ಕೆ ಇಲ್ಲಿ ನಾವು ರಿಸಲ್ಟ್ ಇನ್ನು ಕೊಡೋಕ್ಕಾಗಲ್ಲ. ಎಲೆಕ್ಷನ್ ಮುಗಿದ ನಂತರನೇ ಇಲ್ಲಿ ಏನು ಸರ್ಕಾರ ತೀರ್ಮಾನ ತರುತ್ತೆ ಅದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಅಂಥವ್ರಿಗೆ ಇಲ್ಲಿ ಯಾವುದೇ ಥರದ್ದು ಇಲ್ಲಿ ಸಿಗಲ್ಲ, ಸ್ವಲ್ಪ ವೆಯ್ಟ್ ಮಾಡಬೇಕು ಆಗುತ್ತೆ ಅಂತಲೇ ತಿಳಿಸ್ತೀನಿ. ಇನ್ನೊಂದು ಸ್ವಲ್ಪ ಜನ ಸಹ ಎಲ್ಲಾರ ಒಂದು ಕಡೆ ನೀವು ವಿಡಿಯೋ ಮಾಡ್ತಾಯಿದ್ದೀರ, ಎಲ್ಲಾರ ಒಂದು ಕಡೆ ಯಾರ್ಯಾರ ಜನಗಳು ಕೊಟ್ಟಿದ್ದಾರ ಅಂತ ತಿಳಿಸ್ತೀರ ಸರ್ ಅಂತ ಸುಮಾರು ಒಂದು ಇಬ್ಬರು ಮೂರು ಜನ ಕೇಳಿದರು. ಅಂದರೆ ಅವರು ಹೊಸಬ್ರು ಇರಬೇಕು ತಾಳಕ್ಕೆ ಅಂತ ಕೇಳಿದರು ಫ್ರೆಂಡ್ ಅವರು. ನಾನು ಹೇಳೋದಿಷ್ಟೇ, ಒಂದೇ ಒಂದು ಕಡೆ ಸಾದೇನಹಳ್ಳಿ ಸದ್ಯಕ್ಕೆ ಅಲ್ಲೊಂದು ಸ್ವಲ್ಪ ಜನ ವಾಸವಾಗಿದ್ದಾರೆ ಸಾದೇನಹಳ್ಳಿಯಲ್ಲಿ. ಒಂದು ಅಷ್ಟು ಬಿಟ್ಟರೆ ಇನ್ನು ಎಲ್ಲೂ ಜನ ಇಲ್ಲ. ಬಟ್ ರಿಜಿಸ್ಟ್ರೇಷನ್ ಕರೆದಿದ್ದಾರೆ, ಬಟ್ ಹೋಗಿಲ್ಲ. ಸಾದೇನಹಳ್ಳಿಯಲ್ಲಿ ಮಾತ್ರ ಒಂದು ಸ್ವಲ್ಪ ಜನ ಇದ್ದಾರೆ ಅಷ್ಟೇ, ಯಲಹಂಕ ಕ್ಷೇತ್ರ ಸಾದೇನಹಳ್ಳಿ. ಹಾಗೆ 2 BHK ಬಗ್ಗೆ ಸರ್ ಏನು ಸಮಾಚಾರ ಅಂದರೆ, 2 BHKದು ಗೂಳಿ ಮಂಡಳದ್ದು ಏನು ರಿಜಿಸ್ಟ್ರೇಷನ್ ಕರೆದಿದ್ದಾರೆ ಅಷ್ಟೇ. ಸದ್ಯಕ್ಕೆ ಇನ್ನೂ ಅಂಥದ್ದು ಯಾವುದೂ ಇಲ್ಲ. ಇನ್ನೆಷ್ಟು ಕೆ ನಾರಾಯಣಪುರ ನಿಮಗೆ ಸಿಗ್ಬೋದು 2 BHK ಫ್ಲಾಟ್ದು. ಅದನ್ನು ಸಹ ಮಾಹಿತಿ ಬಂದಾಗ ನಿಮ್ಮ 2 BHKನೂ ಸಹ ನಿಮ್ಗೆ ತಿಳಿಸ್ತೀನಿ. ಆ ಗುಡಿ ಮಂಡಳ ಪಕ್ಕದಲ್ಲೇ 2 BHK ಮತ್ತು 1 BHKನೂ ಸಹ ಇದೆ ಅಲ್ಲಿ. ಏನು 1 BHK 2 BHK ಎರಡು ಒಂದೇ ಕಡೆ ಇದ್ದಾವೆ ಗುಡಿ ಮಂಡಳದಲ್ಲಿ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಇದೇ ಥರ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೆ ನೇರವಾಗಿ ಮಾತಾಡಿಸ್ಬೇಕು ಅಂತಿದೆ, ಬಟ್ ಆಗ್ತಾಯಿಲ್ಲ. ಹಾಗಾಗಿ ವಾಯ್ಸಲ್ಲಿ ನಿಮಗೆ ಕೊಟ್ಟಿದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಇದೇ ಥರ ಸಪೋರ್ಟ್ ಮಾಡಿ. ನೋಡಿ, ಇವೆಲ್ಲ ನಿಮಗೆ ತೋರಿಸ್ತಾ ಇರೋದು ಕನ್ಫ್ಯೂಸ್ ಮಾಡ್ಕೊಬೇಡಿ. ಪ್ರತಿಯೊಂದು ಕ್ಷೇತ್ರ ನಿಮಗೆ ತೋರಿಸ್ತಾ ಇದ್ದೀನಿ ಇಲ್ಲಿ. ಅಂದರೆ ಅದು ತುಣುಕು ಅಷ್ಟೇ. ನಾನು ಸುಮಾರು ಕ್ಷೇತ್ರಗಳದ್ದು ಇಲ್ಲಿ ತೋರಿಸ್ತಾ ಇದ್ದೀನಿ. ಅದು ತುಣುಕು ಮಾತ್ರ ನಿಮಗೆ ಇಲ್ಲಿ ನಾನು ತೋರಿಸ್ತೀನಿ.
ಫ್ರೆಂಡ್, ನಾವು ನಿಮ್ಗೆ ತೋರಿಸ್ತಾ ಇರೋದು ವಿಡಿಯೋ ಮಾತ್ರ ಹಳೇದಾಗಿರುತ್ತೆ, ಹೊಸದು ಆಗಿರುತ್ತೆ. ಯಾಕೆಂದರೆ ಮಿಕ್ಸಲ್ಲಿ ತಗೊಂಡೋದ್ರಿಂದ ಒಂದೊಂದು ನಾನು ಹಳೆವು ಹಾಕಿರ್ತೀನಿ. ಸರ್ ನಮಗೆ ಇದೇನು ಸಹ ಹಿಂಗೆ ತೋರಿಸ್ತೈತೆ ಅಂದ್ಬೇಡಿ. ಇದು ಸದ್ಯಕ್ಕೆ ಒಂದೊಂದು ಕ್ಷೇತ್ರದ ಮಾತ್ರ ಹಳೇದಾಗಿರುತ್ತೆ, ಸುಮಾರು ಹೊಸವೇ ಆಗಿರ್ತವೆ ಅಂತಲೇ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ನಮಸ್ಕಾರ.